Hi hello friends, welcome back to my YouTube channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನೀವು ಚಿಕ್ಕವರಿರುವಾಗ ಖಂಡಿತ ಈ ಕಥೆಯನ್ನು ಕೇಳಿರ್ತೀರ. ಆ ಕಥೆಯ ಹೆಸರು ಆಲಿಬಾಬಾ ಮತ್ತು ನಲವತ್ತು ಜನ ಕಳ್ಳರು ಎಂಬ ಕತೆ. ಈ ಕಥೆಯನ್ನು ನ ಕೇಳುತ್ತಾ ನಾವೀಗ ಮತ್ತೆ ನಮ್ಮ ಚೈಲ್ಡ್ಹುಡ್ ಅಂದರೆ ಬಾಲ್ಯಕ್ಕೆ ಹೋಗಿ ಬರೋಣ ಬನ್ನಿ. ತಡ ಮಾಡೋದು ಬೇಡ, ಈ ಕಥೆಯನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಒಂದಾನೊಂದು ಕಾಲದಲ್ಲಿ ಒಂದು ದೂರದ ದೇಶದಲ್ಲಿ ಒಂದು ಸಣ್ಣ ಹಳ್ಳಿ ಇರುತ್ತೆ ಸ್ನೇಹಿತರೆ. ಆ ಸಣ್ಣ ಹಳ್ಳಿಯಲ್ಲಿ ಆಲಿಬಾಬಾ ಎಂಬ ಬಡ ರೈತ ಒಬ್ಬ ವಾಸಿಸ್ತಾ ಇರ್ತಾನೆ. ಆತನು ದಿನವೂ ಕಾಡಿಗೆ ಹೋಗಿ ಕಟ್ಟಿಗೆಗಳನ್ನು ಕತ್ತರಿಸಿ ತಂದು ಪಟ್ಟಣದಲ್ಲಿ ಮಾರಾಟ ಮಾಡುತ್ತಾ ಅದರಿಂದ ಬಂದ ಹಣದಿಂದ ಜೀವನ ಮಾಡ್ತಾ ಇರುತ್ತಾನೆ. ಅದನ್ನು ಬಿಟ್ಟರೆ ಅವನಿಗೆ ಬೇರೆ ದಾರಿ ಇರುವುದಿಲ್ಲ. ಹೀಗೆ ಆಲಿಬಾಬನಿಗೆ ನಾನಾ ಚಿಂತೆಗಳು, ಬಡತನ, ಹೆಂಡತಿ ಮಕ್ಕಳನ್ನು ಸಾಕುವುದು, ಹೀಗೆ ಪ್ರತಿಯೊಂದು ಚಿಂತೆ ಕಾಡುತ್ತಾ ಇರುತ್ತದೆ. ಇಷ್ಟೆಲ್ಲ ಚಿಂತೆಗಳಿದ್ದರೂ ಸಹ ಅವನು ಬಡತನವನ್ನು ಅನುಭವಿಸಿ ಬೆಳೆದಿದ್ದ. ಅವನಿಗೆ ಇದ್ದದ್ದು ನಂಬಿಕೆ ದುಡಿಮೆ ಮಾತ್ರ. ಅವನು ಯಾವತ್ತೂ ಸಹ ಅಡ್ಡದಾರಿ ಹಿಡಿದು ದುಡ್ಡು ಮಾಡಬೇಕೆಂದು ಮನಸ್ಸು ಮಾಡಿರಲಿಲ್ಲ. ನಿಷ್ಠಾವಂತನಾಗಿದ್ದ. ಅವನಿಗೆ ಒಬ್ಬ ದೊಡ್ಡ ಅಣ್ಣನಿರ್ತಾನೆ. ಅವನ ಹೆಸರು ಕಾಸಿಂ ಅಂತ. ಅವನ ಅಡ್ಡ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸಿರುತ್ತಾನೆ. ಹಾಗೆ ಅವನ ಬಳಿ ತುಂಬ ಹಣವಿರುತ್ತದೆ. ಕಾಸಿಂನಿಗೆ ಒಂದು ದೊಡ್ಡ ಮನೆ ಇರುತ್ತದೆ. ಆ ದೊಡ್ಡ ಮನೆಯಲ್ಲಿ ತನ್ನ ಹೆಂಡತಿ ಹಾಗೂ ಮಕ್ಕಳೊಡನೆ ವಾಸಿಸ್ತಿರ್ತಾನೆ. ಆದರೆ ಆಲಿಬಾಬಾ ಮಾತ್ರ ತನ್ನ ಸತಿ ಮರಿಯಂ ಜೊತೆ ಒಂದು ಸಣ್ಣ ಕೊಟ್ಟಿಗೆಯಲ್ಲಿ, ಕಟ್ಟಿಗೆಯ ಮನೆಯಲ್ಲಿ ವಾಸಿಸ್ತಾ ಇರುತ್ತಾನೆ. ಅಷ್ಟೇ ಬಡತನವಿದ್ದರೂ ಅವನು ಅಡ್ಡದಾರಿಯನ್ನು ಮಾತ್ರ ಹಿಡಿಯುತ್ತಿರಲಿಲ್ಲ. ಹೀಗಿರುವಾಗ ಒಂದು ದಿನ ಆಲಿಬಾಬಾ ಒಂದು ದಟ್ಟ ಅರಣ್ಯಕ್ಕೆ ಕಟ್ಟಿಗೆಯನ್ನು ತರಲು ಹೋಗುತ್ತಾನೆ. ಹೀಗೆ ಹೋದಾಗ ಅವನು ತನ್ನ ಪಾಡಿಗೆ ತಾನು ಕಟ್ಟಿಗೆಯನ್ನು ಕತ್ತರಿಸುತ್ತಾ ಇರುತ್ತಾನೆ. ಆಗ ಎಲ್ಲೋ ಸ್ವಲ್ಪ ದೂರದಲ್ಲಿ ಕುದುರೆಗಳು ಬರುವ ಕಾಲಿನ ಸದ್ದು ಕೇಳುತ್ತದೆ. ಕುದುರೆ ಕಾಲಿನ ಲಾಳದ ಸದ್ದು ಕೇಳಿದಾಗ ಅವನಿಗೆ ಸ್ವಲ್ಪ ಭಯವಾಗುತ್ತದೆ ಮೊದಲು. ಆದರೂ ಧೈರ್ಯವನ್ನು ತಂದುಕೊಂಡು ಅಲ್ಲೇ ಮರದ ಮೇಲೆ ಅವಿತು ಕುಳಿತು ಕುಳಿಯುತ್ತಾನೆ. ಏನಾಗುತ್ತದೆ, ಯಾರೋ ಬರುತ್ತಿದ್ದಾರೆ ಅಂತ ನೋಡೋಣ ಅಂತ. ಆಗ ಕುದುರೆಗಳ ಮೇಲೆ ಒಂದು ದೊಡ್ಡ ಗುಂಪು ಬರತೊಡಗುತ್ತದೆ. ಆ ದೊಡ್ಡ ಗುಂಪಿನಲ್ಲಿ ನಲವತ್ತು ಮಂದಿ ಕಳ್ಳರು ಮತ್ತು ಅವರ ನಾಯಕ ಇಬ್ಬರು ಇರುತ್ತಾರೆ. ಹೀಗೆ ನಲವತ್ತು ಜನ ಕುದುರೆಯನ್ನೇರಿ ಬಂದು ಒಂದು ಅರಣ್ಯದ ಒಳಗೆ ಇದ್ದಂಥ ಒಂದು ದೊಡ್ಡ ಬೆಟ್ಟದ ಗುಹೆಯ ಬಾಗಿಲ ಬಳಿ ಬಂದು ನಿಲ್ಲುತ್ತದೆ. ಅವರನ್ನೆಲ್ಲ ನೋಡಿದ ಕೂಡಲೇ ಆಲಿಬಾಬಾಗೆ ಅರ್ಥವಾಗಿ ಹೋಗುತ್ತಾರೆ, ಇವರು ಡಕಾಯಿತರು, ಕಳ್ಳರು ಎಂದು. ಆಗ ಆ ಕಳ್ಳರ ಗುಂಪಿನ ನಾಯಕ ಆ ಗುಹೆಯ ಬಾಗಿಲ ಬಳಿ ನಿಂತು ಹೇಳುತ್ತಾನೆ, ಶೇಷಮ್ಮ ಶೇಷಮ್ಮ, ಬಾಗಿಲು ತೆರೆ ಶೇಷಮ್ಮ ಎಂದು ಕೂಗುತ್ತಾನೆ.
ಅವನು ಆ ಬಾಗಿಲು ತೆರೆಯುವ ಧ್ವನಿ ಕೇಳಿದ್ದ ಕೂಡಲೇ ಆ ಗುಹೆಯ ಬಾಗಿಲು ತನ್ನಿಚ್ಛೆಗೆ ತಾನೇ ಒಂದು ಹೆಬ್ಬಂಡೆ ಸೈಡಿಗೆ ಅಂದರೆ ಪಕ್ಕಕ್ಕೆ ಸರಗುತ್ತದೆ. ಆಗ ಎಲ್ಲ ಕಳ್ಳರು ಸಹ ಆ ಗುಹೆಯ ಒಳಗೆ ಹೋಗುತ್ತಾರೆ. ತಾವು ಕ ಕುದುರೆಯ ಮೇಲೆ ಏರಿಕೊಂಡು ಬಂದಿದ್ದ ಮೂಟೆಗಳನ್ನೆಲ್ಲ ಕ ಕುದುರೆಯ ಮೇಲೆ ಏರಿಕೊಂಡು ಕುದುರೆ ಸಮೇತ ಒಳಗೆ ಹೋಗುತ್ತಾರೆ. ಒಳಗೆ ಹೋದಾಗ ಮತ್ತೆ ಆ ಒಂದು ಹೆಬ್ಬಂಡೆ ಬಾಗಿಲನ್ನು ಮುಚ್ಚಿಕೊಳ್ಳುತ್ತದೆ. ಇದನ್ನೆಲ್ಲ ಮರದ ಮೇಲೆ ಕೂತು ಮರೆಯ ಮರೆಯಿಂದ ತುಂಬ ಕುತೂಕ ಕುತೂಹಲಕಾರಿಯಾಗಿ ನೋಡುತ್ತಿದ್ದ ಆಲಿಬಾಬಾ ಏನಪ್ಪ ನಡೆಯುತ್ತಿದೆ ಎಂದು ಕಣ್ಣ ಕಣ್ಣುಗಳನ್ನು ಉಜ್ಜಿಕೊಂಡು ನೋಡುತ್ತಾನೆ. ಇದೆಲ್ಲ ನಡೆಯುತ್ತಿರುವುದು ನಿಜನಾ ಏನು ಎಂದು ತನ್ನಲ್ಲೇ ತಾನು ಪ್ರಶ್ನೆಯನ್ನು ಮಾಡಿಕೊಳ್ಳುತ್ತಾ ಇರುತ್ತಾನೆ. ಹೀಗೆ ಮರದ ಮೇಲೆ ಕುಳಿತಂಥ ಆಲಿಬಾಬಾ ಏದುಸಿರು ಬಿಡುತ್ತಾ ಕಾಯುತ್ತಾ ಕುಳಿಯುತ್ತಾ ಕುಳಿತಿರುತ್ತಾನೆ. ಆಗ ಒಳಗೆ ಹೋದಂಥ ಕಳ್ಳರು ವಾಪಸ್ಸು ಹೊರಗಡೆ ಬರುತ್ತಾರೆ. ಹೊರಗಡೆ ಬಂದ ಬಂದು ಅವರ ನಾಯಕನು ಬಾಗಿಲ ಕಡೆಗೆ ತಿರುಗಿ, ಬಾಗಿಲು ಮುಚ್ಚೆ ಶೇಷಮ್ಮ, ಬಾಗಿಲು ಮುಚ್ಚೆ ಶೇಷಮ್ಮ ಎಂದು ಕೂಗುತ್ತಾನೆ. ಅವನ ಆ ಧ್ವನಿಗೆ ಆ ಹೆಬ್ಬಂಡೆಯು ಪಕ್ಕದಲ್ಲಿಂದ ಮತ್ತೆ ಬಾಗಿಲ ಮುಂದೆ ಬಂದು ಆ ಗುಹೆಯ ಬಾಗಿಲು ಮುಚ್ಚಿಕೊಳ್ಳುತ್ತದೆ. ಇದನ್ನೆಲ್ಲ ಮರದ ಮೇಲೆ ಕೂತು ನೋಡುತ್ತಿದ್ದ ಆಲಿಬಾಬಾ ಉಸಿರು ಬಿಗಿದಿಡಿದುಕೊಂಡು ಭಯದಿಂದಲೇ ಅವರು ಏನೇನು ಹೇಳುತ್ತಾರೆ, ಏನು ಮಾಡುತ್ತಾರೆ ಪ್ರತಿಯೊಂದನ್ನು ಗಮನಿಸಿಕೊಳ್ಳುತ್ತಾನೆ. ಹಾಗೆ ಹಾಗೆ ಕಳ್ಳರು ಬಾಗಿಲನ್ನು ಮುಚ್ಚಿ ತಮ್ಮ ಕುದುರೆಗಳನ್ನು ಏರಿ ಮತ್ತೆ ಹೊರಟು ಹೋಗುತ್ತಾರೆ. ಅವರು ಹೋಗುವುದನ್ನೇ ಕಾಯುತ್ತಿದ್ದ ಆಲಿಬಾಬಾ ಧೈರ್ಯವನ್ನು ತಂದುಕೊಂಡು ಬ ಗುಹೆಯ ಬಾಗಿಲ ಬಳಿಗೆ ಬರುತ್ತಾನೆ. ಬಾಗಿಲ ಬಳಿಗೆ ಬಂದು ಅವರು ಹೇಳಿದಂತೆ, ಬಾಗಿಲು ತೆಗೆಯೇ ಶೇಷಮ್ಮ, ಬಾಗಿಲು ತೆಗೆಯೇ ಶೇಷಮ್ಮ ಎಂದು ಗಟ್ಟಿಯಾಗಿ ಕೂಗುತ್ತಾನೆ. ಆಗ ಅವನ ಧ್ವನಿಯನ್ನು ಕೇಳಿದಂಥ ಬಾಗಿಲು ತನ್ನಿಚ್ಛೆಗೆ ತಾನೇ ತೆರೆದುಕೊಳ್ಳುತ್ತದೆ. ಆಗ ಗುಹೆಯೊಳಗೆ ಮೆಲ್ಲಗೆ ಹೋದ ಆಲಿಬಾಬಾ ಗುಹೆಯೊಳಗೆ ನೋಡಿದರೆ ತನ್ನ ಕಣ್ಣೇ ನಂಬಲಾಗದಷ್ಟು ರಾಶಿ ರಾಶಿ ವಜ್ರ ವೈಡೂರ್ಯಗಳು, ಬಂಗಾರ ರತ್ನ ಮುತ್ತು ರತ್ನಗಳು, ಅಮೂಲ್ಯ ದ್ರವ್ಯಗಳು ಎಲ್ಲವೂ ಸಹ ರಾಶಿ ರಾಶಿ ಇರುತ್ತದೆ. ಅದನ್ನು ನೋಡಿದಂಥ ಆಲಿಬಾಬಾ ಏನಿದು ಎಂದು ಒಂದು ಕಣ್ಣುಗಳನ್ನು ತಾನೇ ನಂಬದಾಗದಂಥ ಪರಿಸ್ಥಿತಿಗೆ ಬರುತ್ತಾನೆ. ಅವನು ಈಗ ಬಂದಿದ್ದವರು ಕಳ್ಳರು, ಇದನ್ನು ಎಲ್ಲ ಕಡೆ ಕಳ್ಳತನ ಮಾಡಿಕೊಂಡು ಇಲ್ಲಿ ಇಟ್ಟಿದ್ದಾರೆ ಎಂದು ಕೂಡ ಅವನಿಗೆ ಅರ್ಥವಾಗುತ್ತದೆ. ಇದು ದುಷ್ಟ ಸಂಪತ್ತು ಎಂದು ಕೂಡ ಅವನು ಅರ್ಥ ಮಾಡಿಕೊಂಡು, ಆದರೆ ತನ್ನ ಬಡತನದಿಂದ ಬಾಧೆಗಳೆಲ್ಲ ಸ್ವಲ್ಪ ಮಟ್ಟಿಗಾದರೂ ಕಮ್ಮಿಯಾಗಲಿ ಎಂದು ಅವನು ತೆಗೆದುಕೊಂಡು ಹೋಗಿದ್ದ ಒಂದು ಚಿಕ್ಕ ಚೀಲದಲ್ಲಿ ಸ್ವಲ್ಪ ಮುತ್ತುರತ್ನಗಳು ಆ ರಾಶಿಗಳಿಂದ ತುಂಬಿಕೊಳ್ಳುತ್ತಾನೆ. ತುಂಬಿಕೊಂಡು ಭಯದಿಂದಲೇ ಮೆಲ್ಲಗೆ ಹೊರಗೆ ಬರುತ್ತಾನೆ. ಆ ಹೊರಗೆ ಬಂದು ಬಾಗಿಲ ಬಳಿ ತಿರುಗಿ ನಿಂತು ಮತ್ತೆ ಹೇಳುತ್ತಾನೆ, ಶೇಷಮ್ಮ ಶೇಷಮ್ಮ ಬಾಗಿಲು ಮುಚ್ಚು ಎಂದು. ಅವನ ಧ್ವನಿಗೆ ಮತ್ತೆ ಗುಹೆಯ ಬಾಗಿಲು ಮೆಲ್ಲಗೆ ಮುಚ್ಚಿಕೊಳ್ಳುತ್ತದೆ. ಆಗ ಅಲ್ಲಿಂದ ಆಲಿಬಾಬಾ ಮನೆ ಕಡೆಗೆ ಹೊರಡುತ್ತಾನೆ. ಹೀಗೆ ತನ್ನ ಬರಿಗೈಯಲ್ಲಿ ತನ್ನ ಮನೆಗೆ ಬಂದ ಪತಿಯ ಆಲಿಬಾಬನನ್ನು ನೋಡಿದಂಥ ಮರಿಯಂ ಕೇಳುತ್ತಾಳೆ, ಏಕೆ ಕಟ್ಟಿಗೆ ಏನು ತಂದಿಲ್ಲ, ಇವತ್ತು ಸಹ ನಮಗೆ ಉಪವಾಸವೇ ಗತಿ ಎಂದು ಕೂಗುತ್ತಾಳೆ. ಆಗ ಆಲಿಬಾಬನು ಮನೆಯೊಳಗೆ ಕರೆದುಕೊಂಡು ಹೋಗಿ ನಡೆದ ಎಲ್ಲ ವಿಷಯವನ್ನು ವಿವರವಾಗಿ ತಿಳಿಸುತ್ತಾನೆ. ಆ ಕಳ್ಳರು ಬಂದಿದ್ದು, ಗುಹೆಯ ವಿಚಾರ, ಪ್ರತ್ ನಾನು ಅಲ್ಲಿಂದ ತಂದಿರುವ ವಜ್ರ ವೈಡೂರ್ಯಗಳು ಎಲ್ಲವನ್ನು ತೋರಿಸಿ ಅವಳಿಗೆ ತೋರಿಸ್ತಾನೆ. ಆಗ ಅವಳು ತುಂಬ ಖುಷಿ ಪಡುತ್ತಾಳೆ, ದೇವರು ತಮ್ಮನ್ನು ಕಾಪಾಡಿದ ಎಂದು ನಂಬುತ್ತಾಳೆ. ಆಗ ಅದು ಎಷ್ಟಿದೆ ಎಂದು ಅಳತೆ ಮಾಡಲು ತಮ್ಮ ಅಣ್ಣನ ಕಾಸಿಮನ ಮನೆಗೆ ಹೋಗಿ ಸೇರನ್ನು ತೆಗೆದುಕೊಂಡು ಬರಲು ಹೇಳುತ್ತಾನೆ ಆಲಿಬಾಬಾ. ಸೇರು ಎಂದರೆ ಒಂದು ಅಳತೆ ಮಾಡುವ ಸಾಧನ ಸ್ನೇಹಿತರೆ. ಅದು ಹಿಂದಿನ ಕಾಲದಲ್ಲಿ ದವಸ ಧಾನ್ಯಗಳನ್ನು ಅಳೆಯಲು ರೈತರು ಉಪಯೋಗಿಸುತ್ತಿರುತ್ತಾರೆ. ಆಗ ಕಾಸಿಮನ ಮನೆಗೆ ಮರಿಯಂ ಹೋಗುತ್ತಾಳೆ. ಹೋಗಿ ಅವನ ಹೆಂಡತಿ ಹತ್ತಿರ ಸೇರು ಕೊಡುವಂತೆ ಕೇಳಿಕೊಳ್ಳುತ್ತಾಳೆ. ಆಗ ತುಂಬ ಬುದ್ಧಿವಂತೆಯಾಗಿದ್ದ ಕಾಸಿಮನ ಹೆಂಡತಿ, ಇವರು ಬಡವರು, ಸೇರಿನಲ್ಲಿ ಅಳೆಯುವಂಥ ದವಸ ಧಾನ್ಯ ಏನು ಇರುವುದು ಇವರ ಮನೆಯಲ್ಲಿ ತಿಳಿಯಬೇಕು ಎಂದುಕೊಂಡು ಆ ಸೇರಿನ ತಳಭಾಗಕ್ಕೆ, ಒಳಗಿನ ತಳಭಾಗಕ್ಕೆ ಒಂದು ಹುಣಸೆ ಹಣ್ಣನ್ನು ತೊಳೆಯನ್ನು ಅಂಟಿಸಿ ಕಳಿಸುತ್ತಾಳೆ. ಆಗ ಆ ಸೇರನ್ನು ಅದು ಗೊತ್ತಿಲ್ಲದ ಮರಿಯಂ ತೆಗೆದುಕೊಂಡು ಹೋಗಿ ಅವನು ತಂದಿದ್ದ ವಜ್ರ ವೈಡೂರ್ಯಗಳನ್ನು ಅಳತೆ ಮಾಡುತ್ತಾಳೆ. ಆಗ ಅಳತೆ ಮಾಡಿದಾಗ ಒಂದೇ ಒಂದು ವಜ್ರದ ತುಣುಕು ಆ ಸೇರಿನ ಒಳಭಾಗದಲ್ಲಿದ್ದ ಹುಣಸೆ ಹಣ್ಣಿಗೆ ಅಂಟಿಕೊಳ್ಳುತ್ತದೆ. ಮರಿಯಂ ಇದೆಲ್ಲ ತಿಳಿಯದೆ ಮತ್ತೆ ಸೇರನ್ನು ತೆಗೆದುಕೊಂಡು ಹೋಗಿ ಕಾಸಿಮ್ಮನ ಮನೆಗೆ ಕೊಟ್ಟು ಬರುತ್ತಾಳೆ. ಕಾಸಿಮ್ಮನ ಹೆಂಡತಿ ಕುತೂಹಲದಿಂದ ಸೇರಿನ ಒಳಗೆ ಕೈ ಹಾಕಿ ನೋಡಿದರೆ ಅವಳ ಕೈಗೆ ಅಂಟಿದ್ದ ವಜ್ರದ ಒಂದು ಮಣಿ ಸಿಗುತ್ತದೆ. ಅದನ್ನು ನೋಡಿ ಆಶ್ಚರ್ಯಪಡುತ್ತಾಳೆ. ತಿನ್ನುವುದಕ್ಕೆ ಗತಿಯಿಲ್ಲ ಇವರಿಗೆ, ಅಂಥದರಲ್ಲಿ ವಜ್ರದರಳು ಹೇಗೆ ಬಂತು ಇವರ ಮನೆಗೆ ಎಂದು ಕುತೂಹಲದಿಂದ ತನ್ನ ಗಂಡ ಕಾಸಿಮ್ಮನಿಗೆ ಹೇಳುತ್ತಾಳೆ. ಆಗ ಕಾಸಿಮ್ಮನ ಬಾ ಕಿವಿಗೆ ಬಿದ್ದ ಕೂಡಲೇ ಮೊದಲೇ ದುರಾಸೆಯ ಕಾಸಿಂ ಅವನು ನೇರವಾಗಿ ತನ್ನ ತಮ್ಮನ ಮನೆಗೆ ಬಂದು ಎಲ್ಲ ವಿಚಾರವನ್ನು ಕೇಳುತ್ತಾನೆ. ಆಗ ಅವನು ನಡೆದಂಥ ಎಲ್ಲ ವಿಚಾರವನ್ನು ಹೇಳುತ್ತಾನೆ. ಆಗ ಸರಿ ಎಂದು ಕಾಸಿಂ ಏನು ಮಾತನಾಡದೆ ಮನೆಗೆ ಹೋಗಿ ತನ್ನ ಹೆಂಡತಿ ಹತ್ತಿರ ಈ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಆಗ ಮೊದಲೇ ಗಂಡ ಹೆಂಡತಿ ಇಬ್ಬರು ದುರಾಸೆಯ ಪ್ರಾಣಿಗಳಾಗಿರುತ್ತಾರೆ. ಅವರು ನೀನು ಹೋಗಿಬಿಟ್ಟು ತೆಗೆದುಕೊಂಡು ಬಾ ಆ ಗುಹೆಯ ಬಳಿ ಅಂತ ಹೇಳುತ್ತಾರೆ. ಆಗ ಕಾಸಿಂ ಸರಿ ಎಂದು ಎರಡು ಕತ್ತೆಗಳೊಂದಿಗೆ ಆ ಗುಹೆಯ ಬಳಿ ಹೋಗುತ್ತಾನೆ. ಆ ಗುಹೆಯ ಬಳಿಗೆ ಹೋಗಿ ಶೇಷಮ್ಮ ಶೇಷಮ್ಮ ಬಾಗಿಲು ತೆಗೆ ಎಂದು ಹೇಳುತ್ತಾನೆ. ಆಗ ಗುಹೆಯ ಬಾಗಿಲು ಮೆಲ್ಲಗೆ ತೆರೆದುಕೊಳ್ಳುತ್ತದೆ. ಆಗ ತನ್ನ ಕತ್ತೆ ಕತ್ತೆಗಳೊಂದಿಗೆ ಒಳಗೆ ಹೋದ ಕಾಸಿಂ ಕ ತಾನು ತಂದಿದ್ದ ದೊಡ್ಡ ದೊಡ್ಡ ಚೀಲಗಳಲ್ಲಿ ಕ ವಜ್ರ ವೈಡೂರ್ಯಗಳನ್ನು ತುಂಬಿಕೊಂಡು ಕತ್ತೆಗಳ ಮೇಲೆ ಬೆನ್ನಿನ ಮೇಲೆ ಏರುತ್ತಾನೆ. ಆಗ ಮನೆ ಹೊರಗೆ ಹೋಗಲು ಪ್ರಯ ಬರುತ್ತಾನೆ. ಬಾಗಿಲ ಬಳಿ ಬಂದು ಅವನು ಆ ಬಾಗಿಲನ್ನು ತೆರೆಯುವ ಮಂತ್ರದ ಹೇಳಿಕೆಯನ್ನು ಮರೆತು ಬಿಟ್ಟಿರುತ್ತಾನೆ. ಆಗ ಅವನು ಬಾಯಿಗೆ ಬಂದಂತೆ ಹೇಳುತ್ತಾನೆ, ಬಾಗಿಲು ತೆಗಿ, ಬಾಗಿಲು ತೆಗಿ ತಂಗಿ, ಬಾಗಿಲು ತೆಗಿ ಅಕ್ಕ, ಏನೋ ಬಾಯಿ ಬಂದಂಗೆ ಹೇಳಿದಾಗ ಅದು ಬಾಗಿಲು ತೆರೆಯುವುದೇ ಇಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಕಳ್ಳರು ಮತ್ತು ಅವರ ನಾಯಕನೊಂದಿಗೆ ಬರುತ್ತಾರೆ. ಬಂದು ಬಾಗಿಲು ತೆಗೆಯ ಶೇಷಮ್ಮ, ಬಾಗಿಲು ತೆಗೆಯ ಶೇಷಮ್ಮ ಎಂದ ಕೂಡಲೇ ಬಾಗಿಲು ಓ ತೆರೆದುಕೊಳ್ಳುತ್ತದೆ. ಆಗ ಒಳಗಡೆ ಕತ್ತೆಯ ಮೇಲೆ ಮೂಟೆ, ವಜ್ರ ವೈಡೂರ್ಯದ ಮೂಟೆಗಳನ್ನು ಏರಿಕೊಂಡು ನಿಂತಿದ್ದ ಕಾಸಿಮನನ್ನು ನೋಡಿ ಕೆರಳಿ ಕೆಂಡವಾಗುತ್ತಾರೆ. ಆಗಿ ಅವನನ್ನು ಅಲ್ಲೇ ಕೊಂದು ಹಾಕುತ್ತಾರೆ. ಆಗ ಕಳ್ಳರ ನಾಯಕನಿಗೆ ಹೇಗೆ ಇವರಿಗೆ ಈ ಗುಹೆಯ ವಿಷಯ ತಿಳಿಯಿತು, ಈ ರಹಸ್ಯ ಗುಹೆ ಗುಹೆಯ ಬಗ್ಗೆ ತಿಳಿದುಕೊಂಡು ಬಂದಿದ್ದಾರಲ್ಲ ಎಂದು ಪತ್ತೆ ಹಚ್ಚಲು ತನ್ನ ಗುಂಪಿನಲ್ಲಿದ್ದ ಕೆಲವು ಸೈನಿಕರನ್ನು ಪಕ್ಕದ ಹಳ್ಳಿಗೆ ಕಳಿಸುತ್ತಾನೆ. ತಮ್ಮ ಅಣ್ಣ ಕಾಸಿಂ ಅವರ ಕೈಗೆ ಸಿಕ್ಕಿ ಸತ್ತಿರುವಂಥ ವಿಚಾರ ಅವನಿಗೆ ಗೊತ್ತಾದ ಕೂಡಲೇ ಆಲಿಬಾಬನು ಸಹ ಸ್ವಲ್ಪ ದಿನಗಳ ಮಟ್ಟಿಗೆ ಕಾಣದಂತೆ, ಯಾರ ಕಣ್ಣಿಗೂ ಬೀಳದಂತೆ ಕಣ್ಮರೆಸಿಕೊಳ್ಳುತ್ತಾನೆ. ಹೀಗಿರುವಾಗ ಅವನ ಹೆಂಡತಿ ತುಂಬ ಬುದ್ಧಿವಂತಳಾಗಿರುತ್ತಾಳೆ. ಅವಳು ಒಬ್ಬಳೇ ಈ ಎಲ್ಲರ ಕಳ್ಳರ ಪ್ಲಾನು ಅರ್ಥ ಮಾಡಿಕೊಂಡು ಅವರಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸೋಣ ಎಂದುಕೊಳ್ಳುತ್ತಾಳೆ. ಆಗ ಕಳ್ಳರ ನಾಯಕನು ಒಂದು ಸರಿಯಾದ ಉಪಾಯ ಮಾಡುತ್ತಾನೆ. ಎಲ್ಲರೂ ಮಡಕೆಗಳ ಮೂಲಕ ಮಡಕೆಯೊಳಗೆ ಕೂತು ಒಬ್ಬೊಬ್ಬರು ಒಂದೊಂದು ಮನೆಯಲ್ಲಿ ಹೋಗಿ ಎಂದು ಹೇಳಿ ಕಳಿಸುತ್ತಾನೆ. ಹೀಗಿರುವಾಗ ಒಬ್ಬನ ಮನೆಗೂ ಕೆಲವೊಂದು ಮಡಿಕೆಗಳು ಬರುತ್ತವೆ. ಆಗ ಅವಳು ಮುಚ್ಚಳವನ್ನು ತೆಗೆದು ನೋಡಿದಾಗ ಅದರಲ್ಲಿ ಕಳ್ಳರಿರುವುದು ಅವಳಿಗೆ ತಿಳಿಯುತ್ತದೆ. ಆಗ ಅವಳು ಬುದ್ಧಿಯನ್ನು ಉಪಯೋಗಿಸಿ ಮನೆಯಲ್ಲಿದ್ದ ಎಣ್ಣೆಯನ್ನು ಕಾಯಿಸುತ್ತಾಳೆ. ಎಣ್ಣೆಯನ್ನು ಕಾಯಿಸಿ ಆ ಕಳ್ಳರ ತಲೆಯ ಮೇಲೆ ಸುರಿಯುತ್ತಾಳೆ. ಆಗ ಎಲ್ಲ ಕಳ್ಳರು ಎಣ್ಣೆಯಿಂದ ಸತ್ತು ಹೋಗುತ್ತಾರೆ. ಆಗ ತುಂಬ ಮತ್ತೆ ಕ್ರೋಧಿತನಾದ ಕಳ್ಳರ ನಾಯಕನು ಮತ್ತೊಂದು ಉಪಾಯವನ್ನು ಮಾಡಲು ತಯಾರಾಗುತ್ತಾನೆ. ಆಗ ಅವನು ಒಂದು ಒಬ್ಬ ವ್ಯಾಪಾರಿಯ ರೂಪದಲ್ಲಿ ವೇಷವನ್ನು ಬದಲಿಸಿಕೊಂಡು ಆಲಿಬಾಬನ ಮನೆಗೆ ಬರುತ್ತಾನೆ. ಅದನ್ನು ಗಮನಿಸಿದಂಥ ಆಲಿಬಾಬನ ಹೆಂಡತಿ ಮತ್ತು ಆಲಿಬಾಬಾ ಇವನು ಕಳ್ಳರ ನಾಯಕನೇ ಎಂದು ತಿಳಿದು ಅವನನ್ನು ಸಾಯಿಸಲು ತೀರ್ಮಾನಿಸುತ್ತಾರೆ. ಆಗ ರಾತ್ರಿಯ ವೇಳೆಗೆ ಭೋಜನದ ಸಮಯದಲ್ಲಿ ತರಕಾರಿಯನ್ನು ಕತ್ತರಿಸುವ ನೆಪದಲ್ಲಿ ಚಾಕುವನ್ನು ಎತ್ತಿಕೊಳ್ಳುತ್ತಾಳೆ. ಆಗ ಧೈರ್ಯ ಮಾಡಿ ಆಗ ಆಲಿಬಾಬಾ ಮತ್ತು ಅವನ ಹೆಂಡತಿ ಇಬ್ಬರು ಚಾಕುವಿನಿಂದ ಚುಚ್ಚಿ ಆ ಕಳ್ಳರ ನಾಯಕನನ್ನು ಸಾಯಿಸುತ್ತಾರೆ. ಆಲಿಬಾಬಾ ಇದನ್ನು ನೋಡಿ ತುಂಬ ಖುಷಿ ಪಡುತ್ತಾನೆ. ಅವಳ ಧೈರ್ಯವನ್ನು ನೋಡಿ ಧನ್ಯವಾದ ಹೇಳುತ್ತಾನೆ. ಮರಿಯಮ್ಮಳ ಬುದ್ಧಿವಂತಿಕೆಯಿಂದ ಕಳ್ಳರು ಮತ್ತು ಅವಳ ನಾಯಕರು ಸತ್ತು ಹೋಗುತ್ತಾರೆ. ಆ ನಂತರ ಅವರಿಬ್ಬರು ಆ ರಹಸ್ಯ ಗುಹೆಯ ಬಳಿ ಹೋಗಿ ಪ್ರತಿನಿತ್ಯವೂ ಕತ್ತೆಗಳ ಮೇಲೆ ವಜ್ರ ವೈಡೂರ್ಯಗಳನ್ನು ಏರಿಕೊಂಡು ಬಂದು ಊರಿಗೆ ದೊಡ್ಡ ಶ್ರೀಮಂತರಾಗುತ್ತಾರೆ. ಹಾಗೆ ವಜ್ರದ ವ್ಯಾಪಾರಿ ಕೂಡ ಕೂಡ ಆಗುತ್ತಾರೆ. ಹೀಗೆ ಆಲಿಬಾಬನ ಧೈರ್ಯ, ನಿಷ್ಠೆ ಹಾಗೂ ಅವನ ಪ್ರಾಮಾಣಿಕತೆ ಅವನ ಜೀವನವನ್ನು ಗೆಲ್ಲಿಸುತ್ತದೆ. ಆಗ ಅವನ ಹೆಂಡತಿ ಮರಿಯಂ ಕೂಡ ಬುದ್ಧಿವಂತಿಕೆಯಾಗಿ ಸಮಯದ ಸಮಯಕ್ಕೆ ಸರಿಯಾಗಿ ವರ್ತಿಸಿ ಕಳ್ಳರನ್ನು ಸಾಯಿಸಿ ಅವರ ಕುಟುಂಬವನ್ನು ರಕ್ಷಿಸಿಕೊಳ್ಳುತ್ತಾಳೆ. ಸ್ನೇಹಿತರೆ, ಇಲ್ಲಿಗೆ ಆಲಿಬಾಬಾ ಮತ್ತು ನಲವತ್ತು ಜನ ಕಳ್ಳರು ಎಂಬ ಕಥೆಯು ಸಂಪೂರ್ಣವಾಯಿತು. ಹಾಗೆ ಈ ಕಥೆಯು ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಕೊಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.